ರಾಜಕೀಯ ಮುಖಂಡರು ಸಮಾಜದ ಒಂದು ಹಿತವನ್ನು ಕಾಪಾಡಲಿಕ್ಕೆ ಸುಳ್ಳನ್ನು ಕೂಡ ಸತ್ಯ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಪರಿಶಿಷ್ಟ ಪಂಗಡದ ನಾಯಕ.
ಸ್ವಯಂ ಲಾಭಕ್ಕಾಗಿ ಎಸ್ಟಿಗೆ ಸೇರ್ಪಡೆ ಸುಳ್ಳು ಕತೆ ಕಟ್ಟಿದ ರಾಜಕೀಯ ನಾಯಕರು. ಕೋಲಿ ಕಬ್ಬಲಿಗ ಸಮುದಾಯದ ತಳವಾರ್ ಪರಿವಾರವನ್ನ ಎಸ್ಟಿಗೆ ಸೇರಿಸಿ ಪರಿಷ್ಕೃತ ಆದೇಶ ಸರ್ಕಾರ ನೀಡಿದೆ ಎಂದು ಕೋಲಿ ಕಬ್ಬಲಿಗ ರಾಜಕೀಯ ಮುಖಂಡರು ಕೋಲಿ ಕಬ್ಬಲಿಗ ಸಮಾಜದ ದಾರಿ ತಪ್ಪಿಸಿ ಕಾರ್ಯ ಮಾಡುತ್ತಿದ್ದಾರೆಂದು ವಾಲ್ಮೀಕಿ ನಾಯಕ ಸಮಾಜ ಆಕ್ರೋಶ ವ್ಯಕ್ತಪಡಿಸಿದರು.
ನಾಯಕ, ತಳವಾರ ಮತ್ತು ಪರಿವಾರ ಜಾತಿಗೆ ಸೇರಿದ ವ್ಯಕ್ತಿಗಳಿಗೆ ಮಾತ್ರ ಎಸ್ಟಿ ಪ್ರಮಾಣ ಪತ್ರ ನೀಡಬೇಕು ಹೊರತು ಹಿಂದುಳಿದ ವರ್ಗದಲ್ಲಿ ಬರುವ ತಳವಾರ ಜಾತಿಗೆ ಯಾವುದೇ ಕಾರಣಕ್ಕೂ ಎಸ್ಟಿ ಪ್ರಮಾಣ ಪತ್ರ ನೀಡಬಾರದೆಂದು ಸರ್ಕಾರ ಸ್ಪಷ್ಟೀಕರಣ ನೀಡಿದೆ. ಆದರೆ ತಮ್ಮ ರಾಜಕೀಯ ಲಾಭಕ್ಕಾಗಿ ಕೋಲಿ ಕಬ್ಬಲಿಗ ಸಮಾಜದ ಮುಖಂಡರು ಹಿಂದುಳಿದ ವರ್ಗದ ತಳವಾರಗೆ ಎಸ್ಟಿ ಪ್ರಮಾಣ ಪತ್ರ ಕೊಡಿಸಿದ್ದೇವೆಂದು ಹೇಳಿಕೆ ನೀಡುತ್ತಿರುವುದು ಅತ್ಯಂತ ಖಂಡನೀಯವಾಗಿದೆ ಎಂದು ಉತ್ತರ ಕರ್ನಾಟಕ ಅಧ್ಯಕ್ಷ ಮಾರಪ್ಪ ನಾಯಕ ಮಾಗದಂಪೋರ ತಿಳಿಸಿದರು.
ಬೆಳಗಾವಿ ಚಳಿಗಾಲ ಅಧಿವೇಶನಕ್ಕೆ ಹೋಗಿದ್ದ ಕೋಲಿ ಸಮಾಜದ ರಾಜಕೀಯ ಮುಖಂಡರುಗಳಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾಯಕ ತಳವಾರ ಜಾತಿ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಹಿಂದುಳಿದ ವರ್ಗದ ತಳವಾರ ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆಯಬಾರದೆಂದು ಸಿಎಂ ಸ್ಪಷ್ಟವಾಗಿ ಹೇಳಿದ್ದರೂ ಕೂಡ ರಾಜಕೀಯ ನಾಯಕರ ನಡೆ ನಾಚಿಕೆಗೇಡಿನ ಕಾರ್ಯವಾಗಿದೆ ಎಂದರು.
ಇದೇ ಸಂದರ್ಭದಲ್ಲಿ ನಕಲಿ ಜಾತಿ ಪ್ರಮಾಣ ಪತ್ರಗಳು ತೆಗೆದುಕೊಳ್ಳುವುದು ತಡೆ ಹಿಡಿಯದಿದ್ದರೆ ಇದೇ ತಿಂಗಳು ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವ ಎಲ್ಲಾ ಶಾಸಕರ ಮನೆಯ ಎದುರು ಉಗ್ರ ರೂಪದಲ್ಲಿ ಹೋರಾಟ ನಡೆಸುವ ಖಡಕ್ ಎಚ್ಚರಿಕೆ ನೀಡಿದರು.
ಈಗಾಗಲೇ ನಮ್ಮ ಉತ್ತರ ಕರ್ನಾಟಕದ ಅಧ್ಯಕ್ಷ ಮರೆಪ್ಪ ನಾಯ್ಕ ಅವರು ತಿಳಿಸಿದ ಹಾಗೆ ಇವತ್ತೇನು ನಕಲಿ ಜಾತಿ ಪ್ರಮಾಣ ಪತ್ರಗಳ ಬಗ್ಗೆ ನಾವೇನು ಇಲ್ಲಿಯವರೆಗೂ ಸಾಕಷ್ಟು ಹೋರಾಟ ಮಾಡ್ತಾ ಬಂದಿದ್ದೀವಿ. ಇವತ್ತು ಆ ಒಂದು ಸಮಾಜದಲ್ಲಿರ್ತಕ್ಕಂಥ ರಾಜಕೀಯ ಮುಖಂಡರುಗಳು ಆ ಸಮಾಜದ ಒಂದು ಹಿತವನ್ನು ಕಾಪಾಡಲಿಕ್ಕೆ ಸುಳ್ಳನ್ನು ಕೂಡ ಸತ್ಯ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಯಾವುದೇ ರೀತಿಯ ಇವತ್ತು ನಾಯಕ ಜನಾಂಗದ ಪರ್ಯಾಯ ಪದವಾಗಿರ್ತಕ್ಕಂಥ ತಳವಾರ ಪರಿವಾರನ ಸೇರಿಸಿದ ಬಿಟ್ಟರೆ ಇವತ್ತು ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ಕಬ್ಬಲಿಗ ತಳವಾರನ ಎಲ್ಲಿಯೂ ಕೂಡ ನಾವು ST ಪಟ್ಟಿಯಲ್ಲಿ ಸೇರಿಸಿಲ್ಲ ಅಂತ ಗೊತ್ತಿದ್ರೂ ಕೂಡ ಪದೇ ಪದೇ ಇವತ್ತು ಆದೇಶಗಳು ಇವತ್ತು ಸುತ್ತೋಲೆಯನ್ನು ಆಧರಿಸಿ ಮೊನ್ನೆ ನೀಡಿರ್ತಕ್ಕಂಥ ಆದೇಶ ಸ್ಪಷ್ಟವಾಗಿ ಇವತ್ತು ನಾಯಕ ಜನಾಂಗದ ಪರ್ಯಾಯ ಪದವಾದ ಏನು ನಾಯಕ ಪರಿವಾರ ತಳವಾರನ ಮಾತ್ರ ಅವರ ದಾಖಲಾತಿಗಳನ್ನು ಪರಿಶೀಲಿಸಿ ಇದು ಮಾಡ್ರಂತ ಆದೇಶ ಇದ್ದರೂ ಕೂಡ ಇವತ್ತು ನಾವು ಇವತ್ತು ಪರಿಷ್ಕೃತ ಒಂದು ಆದೇಶ ಮಾಡಿದ್ದಾರೆ. ನಮ್ಮ ಜಾತಿಯೂ ಕೂಡ ಈ ತಳವಾರ ಪರಿವಾರನ ಒಂಬಿಗೆ ತಳವಾರ ಪರಿವಾರನ ಸೇರಿಸ್ತಾರೆ ಅಂತಕ್ಕಂಥ ಸುಳ್ಳು ಮಾಹಿತಿಯನ್ನು ಇವತ್ತು ಏನು ರಾಜಕಾರಣಿಗಳು ಕೊಡ್ತಾರೆ ಅದನ್ನು ತೀವ್ರವಾಗಿ ಖಂಡಿಸ್ತೀವಿ. ಅದೇ ರೀತಿ ಈಗ ಏನಪ್ಪ ಅಂತಂದರೆ ಆ ರಾಜಕೀಯ ವ್ಯಕ್ತಿಗಳು ಎಷ್ಟು ಇವತ್ತು ಸಮಾಜದ ಬಗ್ಗೆ ಆಸಕ್ತಿ ವಹಿಸಿ ಏನು ಅಧಿವೇಶನದಲ್ಲಿ ಮಾತಾಡೋದಾಗಲಿ ಇವತ್ತು ಪಬ್ಲಿಕ್ಕಾಗಿ ಇವತ್ತು ಪತ್ರಿಕೆ ಹೇಳಿಕೆ ಕೊಡೋದ್ರ ಮುಖಾಂತರ ಆ ಸಮಾಜಕ್ಕೆ ಸಪೋರ್ಟ್ ಆಗಿ ನಿಂತ್ಕೊಂಡಿದ್ದಾರೆ. ಆದರೆ ನಮ್ಮ ಸಮಾಜದ ಶಾಸಕರು ಇವತ್ತು ಯಾರೂ ಕೂಡ, ಸಚಿವರು ಕೂಡ ಎಲ್ಲಿಯೂ ಕೂಡ ಅಧಿವೇಶನದಲ್ಲಿ ಒಂದು ಕೂಡ ಧ್ವನಿ ಎತ್ತಾ ಇಲ್ಲ, ಧ್ವನಿ ಪಿಟ್ಟ ಅಂತ ಇಲ್ಲ. ಇವತ್ತು ಸಮಾಜ ಇವತ್ತು ಎಷ್ಟಂತ ಇವತ್ತು ಬೀದಿಗಿಳಿದು ಹೋರಾಟ ಮಾಡಬೇಕು. ಇವತ್ತು ಸಮಾಜದ ಧ್ವನಿಯಾಗಿರ್ತಕ್ಕಂಥ ರಾಜಕಾರಣಿಗಳು ಕೂಡ ಇವತ್ತು ಅದೇ ರೀತಿ ಇವತ್ತು ತಪ್ಪು ಆದೇಶವನ್ನು, ಇವತ್ತು ತಪ್ಪು ಸಂದೇಶವನ್ನು ಕೊಡಬೇಡ್ರಿ, ಅದು ಆಗಿಲ್ಲ ಅಂತಕ್ಕಂಥ ಒಂದು ಹೇಳಿಕೆ ಕೂಡ ಇಲ್ಲಿವರೆಗೂ ಕೂಡ ನಮ್ಮ ಶಾಸಕರಾಗಲಿ ಸಚಿವರಾಗಲಿ ಕೊಟ್ಟಿರೋದಿಲ್ಲ. ಹೀಗಾಗಿ ನಾವು ಇವತ್ತು ಮುಂದಿನ ದಿನಗಳಲ್ಲಿ ಮೊದಲು ನಮ್ಮ ಶಾಸಕರ ಮನೆಯ ಮುಂದೆ ಇವತ್ತು ಸತ್ಯಾಗ್ರಹ ಮಾಡುವುದರ ಮೂಲಕ, ಒಂದು ವೇಳೆ ಅದಕ್ಕೂ ಮಣಿಲಿಲ್ಲ ಅಂತಂದರೆ ಇವತ್ತು ವಿವಿಧ ರೀತಿಯಲ್ಲಿ ಇವತ್ತು ನಾವು ಹೋರಾಟ ಮಾಡಿ ಇವತ್ತು ನಮ್ಮ ಸಮಾಜದ ಶಾಸಕರಿಗಾಗಲಿ ಇವತ್ತು ಸರ್ಕಾರಕ್ಕಾಗಲಿ ದೊಡ್ಡ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಪ್ರಮಾಣದ ಹೋರಾಟ ಆಗ್ತದೆ. ಅದಕ್ಕೆ ಅನುವು ಮಾಡಿಕೊಡದೆ ಇವತ್ತು ಅದನ್ನು ನಕಲಿ ಜಾತಿ ಪ್ರಮಾಣ ಪತ್ರವನ್ನು ತಡಿಲಿಕ್ಕೆ ಏನು ಮಾಡಬೇಕು, ಸ್ಪಷ್ಟವಾದ ಒಂದು ಸರ್ಕಾರದ ಆದೇಶವನ್ನು ಮಾಡೋದ್ರ ಮೂಲಕ ಇದಕ್ಕೆ ಒಂದು ಇತಿಶ್ರೀ ಆಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಇವತ್ತು ಶುರುವಾಗ್ತದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಏನು ಪರಿಶಿಷ್ಟ ಪಂಗಡದ ನಾಯಕ ತಳವಾರ ಮತ್ತು ನಾಯಕ ಪರಿವಾರ ಜಾತಿ ಪತ್ರಗಳ ಸಂಬಂಧಪಟ್ಟಂತೆ ಏನು 20-3-2020ರಂದು ಕೇಂದ್ರ ಸರ್ಕಾರ ಕರ್ನಾಟಕದ ಪರಿಶಿಷ್ಟ ಪಂಗಡಗಳ ಪಟ್ಟಿಯ ಕ್ರಮ ಸಂಖ್ಯೆ 38 ನಾಯಕ, ಬೇಡ, ಬೇಡರ್, ವಾಲ್ಮೀಕಿಯ ಉಪಪದಗಳಾಗಿ ನಾಯಕ ತಳವಾರ, ನಾಯಕ ಪರಿವಾರವನ್ನು ಸೇರಿಸಿದ್ದು ತಮ್ಮೆಲ್ಲರಿಗೆ ಗೊತ್ತಿದೆ. ಹಾಗೆ ಏನು ಬಸವರಾಜ ಬೊಮ್ಮಾಯಿಯವರು 31-10-2022ರಂದು ಕಲಬುರಗಿಯ ಹಿಂದುಳಿದ ವರ್ಗದ ಸಮಾವೇಶದಲ್ಲಿ ಒಂದು ಗೊಂದಲದ ಹೇಳಿಕೆಯನ್ನು ನೀಡಿ, ನಾ ಏನು ಕೋಲಿ, ಕಬ್ಬಲಿಗ, ಅಂಬಿಗ ಸಮುದಾಯದ ತಳವಾರರಿಗೆ ನಾನು ಪರಿಶಿಷ್ಟ ಪಂಗಡದ ಪಟ್ಟಿಯಲ್ಲಿ ಸೇರಿಸಿ ಆದೇಶ ತಂದಿದ್ದೀನಿ, ನಾನು ಸುಮ್ಮನೆ ಬಂದಿಲ್ಲ ಅಂತ ಒಂದು ಹೇಳಿಕೆ, ಗೊಂದಲದ ಹೇಳಿಕೆ ನೀಡಿ ಇವತ್ತು ಸಂವಿಧಾನದ ಉಲ್ಲಂಘನೆಯನ್ನು ಮಾಡಿ ಹೇಳಿಕೆ ನೀಡಿರುವ ಪರಿಣಾಮವಾಗಿ ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಏನು ಕೋಲಿ ಕಬ್ಬಲಿಗ ಸಮುದಾಯದ ತಳವಾರರು ನಕಲಿ ಜಾತಿ ಪ್ರಮಾಣ ಪತ್ರ ಸುಮಾರು 2.5 ಲಕ್ಷ ಇವತ್ತ ತಗೊಂಡಿದ್ದಾರೆ. ಇದರ ಸಂಬಂಧಪಟ್ಟಂಗೆ ಅನೇಕ ಹೋರಾಟಗಳು ಮಾಡಿದ್ದೀವಿ, ಈಗಾಗಲೇ ನ್ಯಾಯಾಲಯಕ್ಕೆ ಹೋಗಿದ್ದೀವಿ. ನಂತರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಮೊನ್ನೆ ಬೆಳಗಾವದ ಅಧಿವೇಶನದಲ್ಲಿ ಆ ಕೋಲಿ ಸಮುದಾಯದ ವಿಧಾನ ಪರಿಷತ್ತು ಸದಸ್ಯರಾದ ತಿಪ್ಪಣ್ಣಪ್ಪ ಸರ್ ಕಮಕನೂರ್ ಅವರಿಗೆ, ಹಾಗೆ ಎನ್ ರವಿಕುಮಾರ್ ಸರ್ ಅವರಿಗೆ, ಹಾಗೆ ಸಚಿವರಾದಂಥ ಮಾನ್ಯ ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೆ, ಹಾಗೆ ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿ ಸರ್ ಅವರಿಗೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಸರ್ ಅವರ ಜೊತೆಯಲ್ಲಿ ಒಂದು ಸಭೆಯನ್ನು ಮಾಡಿದಾಗ ಆ ಮಾನ್ಯ ಮುಖ್ಯಮಂತ್ರಿಯವರು ಸ್ಪಷ್ಟವಾಗಿ ಕೋಲಿ ಸಮಾಜದ ವಿಧಾನ ಪರಿಷತ್ ಸದಸ್ಯರುಗಳಿಗೆ, ಆ ಸಮಾಜದ ಮುಖಂಡರುಗಳಿಗೆ ಹೇಳ್ತಾರೆ, ನಿಮ್ಮ ಸಮುದಾಯದಲ್ಲಿರ್ತಕ್ಕಂಥ ಪರಿವಾರ ಮತ್ತು ತಳವಾರರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲು ಮನವಿ ಕೊಡ್ರಿ, ನಾನು ಕೇಂದ್ರಕ್ಕೆ ಶಿಫಾರಸ್ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ, ನೀವು ಯಾವುದೇ ಕಾರಣಕ್ಕೆ ಪರಿಶಿಷ್ಟ ಪಂಗಡದಲ್ಲಿ ನಾಯಕ ಸಮುದಾಯದ ತಳವಾರ ಮತ್ತು ಪರಿವಾರ ಜಾತಿಯ ಸರ್ಟಿಫಿಕೇಟ್ ಅನ್ನು ತಗೋಬಾರ್ದು, ಇದು ತಪ್ಪು ಸಂದೇಶ ಆಗುತ್ತೆ, ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಕ್ಕಂಥದ್ದು ಅಂತ ಹೇಳಿ ಆ ಸ್ಪಷ್ಟತೆಯನ್ನು ಮುಖ್ಯಮಂತ್ರಿ ಅವರು ಕೊಟ್ಟಿದ್ದಾರೆ. ತದನಂತರ ಏನು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಾದ ರಣದೀಪ್ ಸರ್ ಅವರು ಒಂದು ಜಿಲ್ಲಾಧಿಕಾರಿಗಳಿಗೆ ಸ್ಪಷ್ಟತೆಗಾಗಿ ಒಂದು ಪತ್ರವನ್ನು ಬರೀತಾರೆ 24-12-2025ರಂದು. ಜಿಲ್ಲಾಧಿಕಾರಿಗಳಿಗೆ ಏನು 31-8-2020ರ ಸುತ್ತಲೇ, ಹಾಗೆ 6-6-2020ರ ಸುತ್ತಲೇ, ಹಾಗೆ 7-2-2025ರ ಸುತ್ತಲೆಯನ್ನು ಪರಿಗಣಿಸಿ ಲೋಪದೋಷ ಆಗದಂಗೆ ಏನು ಹಿಂದುಳಿದ ವರ್ಗದಲ್ಲಿ ಸಹ ತಳವಾರ ಇರ್ತಾರೆ ಅಂಥವರಿಗೆ ಜಾತಿ ಪತ್ರ ಕೊಡ್ಲಿಕ್ಕೆ ಅವಕಾಶವಿಲ್ಲ. ಓನ್ಲಿ ಏನು ವಾಲ್ಮೀಕಿ ನಾಯಕ ಬೇಡ, ಸಮುದಾಯಕ್ಕೆ ಸಂಬಂಧಪಟ್ಟ ತಳವಾರಿಗೆ ಮಾತ್ರ ಜಾತಿ ಪತ್ರ ಕೊಡಬೇಕು. ಹಾಗಾಗಿ ನಕಲಿ ಜಾತಿ ಪ್ರಮಾಣ ಪತ್ರಗಳು ಸಿಂಧತ್ವಗಳಲ್ಲಿ ತೆಗೆದುಕೊಳ್ಳುವವರಿಗೆ ಜಾತಿ ಪತ್ರ ವಿತರಣೆ ಮಾಡುವ ತಹಸೀಲ್ದಾರ್ ಮಾನದಂಡಗಳನ್ನು ಅನುಸರಿಸಿ ಕಟ್ಟುನಿಟ್ಟಾಗಿ ಈ ಒಂದು ಉಲ್ಲೇಖಗಳನ್ನು ಸುತ್ತಲೆಗಳನ್ನು ಪಾಲಿಸ್ತಕ್ಕಂಥದ್ದು ಅಂತಂತೂ ಒಂದು ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಬರೀತಾರೆ. ಅದನ್ನು ಇಟ್ಕೊಂಡು ಇವತ್ತಿನ ನಮ್ಮ ಭಾಗದ ಗೌರವಾನ್ವಿತ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರು ಮತ್ತು ಮಾಜಿ ಸಚಿವರಾದ ಬಾಬುರಾವ್ ಚಿಂಚನಸೂರ್ ಅವರು ಪತ್ರಿಕೆ ಹೇಳಿಕೆಯನ್ನು ಕೊಡ್ತಾರೆ. ನಾವು ತಳವಾರರಿಗೆ ಜಾತಿ ಪ್ರಮಾಣ ಪತ್ರ ಕೊಡಲಿಕ್ಕೆ ಬಹಳ ಸ್ಪಷ್ಟವಾದ ಆದೇಶವನ್ನು ತಂದಿದ್ದೀವಿ ಅಂತ ಹೇಳಿ ವಿಜೃಂಭಣೆಯಿಂದ ಏನು ಸಂತೋಷವನ್ನು ವ್ಯಕ್ತಪಡಿಸಿ ಸ್ವೀಟ್ ಅನ್ನತಕ್ಕಂಥದ್ದು ಇದು ಖಂಡನೀಯ. ಯಾವುದೇ ಸುತ್ತಲೆಯನ್ನು ಹೊರಡಿಸಿಲ್ಲ, ಸರ್ಕಾರ ಸ್ಪಷ್ಟತೆ, ಕಾರ್ಯದರ್ಶಿಗಳು ಸ್ಪಷ್ಟತೆ ಕೊಟ್ಟಿದ್ದಾರೆ. ಹಾಗೆ ಅದು ನಾಯಕ ತಳವಾರ ನಾಯಕ ಜಾತಿಯ ಪರಿವಾರದವರಿಗೆ ಮಾತ್ರ ಸುತ್ತಲೆಯನ್ನು ಹೊರಡಿಸಿದರೆ ವಿನಾಗ್ಲಿ ಯಾವುದೇ ಹಿಂದುಳಿದ ವರ್ಗದಲ್ಲಿ ಬರ್ತಕ್ಕಂಥ ತಳವಾರಿಗಲ್ಲ. ಅದು ಸಮಾಜದಲ್ಲಿ ವಿಷಬೀಜವನ್ನು ಬಿತ್ತಕ್ಕಂಥದ್ದು, ಗೊಂದಲದ ಹೇಳಿಕೆಯನ್ನು ನೀಡ್ತಕ್ಕಂಥದ್ದು ಮಾನ್ಯ ವಿಧಾನ ಪರಿಷತ್ ಸದಸ್ಯರಾಗಲಿ ಮತ್ತು ಆ ಸಮುದಾಯದ ಮುಖಂಡರಾಗಲಿ ಮಾಡಬಾರ್ದು.